ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಮಹೀಂದ್ರ ಟ್ರ್ಯಾಕ್ಟರು ಮಾರಾಟಕ್ಕೆ ಸಿದ್ಧವಾಗಿದೆ. ಇದಕ್ಕೂ ಮುನ್ನ ಸ್ನೇಹಿತರೆ, tractor Pragati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ ನೋಡಿ ಮಹೀಂದ್ರ Vivo four seven five ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು ಎರಡು ಸಾವಿರದ ಹದಿನಾರರ ಮಾಡಲ್ ಇದೆ. ಎರಡು ಸಾವಿರದ ಹದಿನಾರರ ಮಾಡಲನ್ನು ಹೊಂದಿದ್ದು ಪವರ್ ಸ್ಟೇರಿಂಗು ಹಾಗೆ ಆಯಿಲ್ ಬ್ರೇಕನ್ನು ಕೂಡ ಹೊಂದಿದೆ ಸ್ನೇಹಿತರೆ. ಹಾಗೆ ಇಂಜನ್ ಆ್ಯಂಡ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನಲ್ಲಿ ಇದೆ. ಹಾಗೆ ಈ ಮಹೀಂದ್ರಾ ವಿವೋ ಫೋರ್ ಸೆವೆನ್ ಫೈವ್ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡ್ಬೋದು, ಮೂರು ಲಕ್ಷದ ಅರವತ್ತೈದು ಸಾವಿರ ಸ್ನ ಐವತ್ತು ಸಾವಿರ ಸ್ನೇಹಿತರ. ಮೂರು ಲಕ್ಷ ಐವತ್ತು ಸಾವಿರ ಓನರ್ ಹೇಳ್ತಾ ಇದ್ದಾರೆ. ಮೂರು ಲಕ್ಷ ಐವತ್ತು ಸಾವಿರ ಇದೇನು ಫೈನಲ್ ಆಗುವುದಿಲ್ಲ, ಇನ್ನು ವ್ಯವಹಾರ ಕೂತ್ರ ಹೆಚ್ಚು ಕಡಿಮೆ ಆಗ್ತದ. ಹಾಗೆ ಈ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ ದಾವಣಗೆರೆ. ದಾವಣಗೆರೆ ಲೊಕೇಶನಲ್ಲಿ ಈ ಮಹೀಂದ್ರಾ Vivo four seven five tractor ಮಾರಾಟಕ್ಕೆ ಇದೆ. ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಓನರ್ ನಂಬರ್ ಬಂದು ವಿಡಿಯೋದ ತೆಳಗಿರುವ ಟೈಟಲ್ನಲ್ಲಿ ನಂಬರ್ ಇರುತ್ತದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.